ನಿನ್ನೆ ಕಾಂಗ್ರೆಸ್ನ ಕೆಲ ನಾಯಕರು ಪ್ರತಿಕ್ರಿಯೆ ನೀಡ್ತಾ ಇದ್ರು, ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು RSS ಅನ್ನ ಬ್ಯಾನ್ ಮಾಡಿದ್ದು ಕೋಮು ಸೌಹಾರ್ದತೆಯನ್ನ ಕದಡ್ತಾ ಇದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ. ಸಮಾಜದ ಕೋಮು ಸೌಹಾರ್ದತೆಯನ್ನ ಕದಡ್ತಾ ಇತ್ತು RSS, ಹಾಗಾಗಿ ಬ್ರಿಟಿಷರು ಬ್ಯಾನ್ ಮಾಡಿದ್ರು ಅಂತ ಹೇಳಿ. ಸರಿಯಾದ ವ್ಯಾಖ್ಯಾನನ ಇದು?
ಮೊದಲನೇದಾಗಿ ತಪ್ಪು ಮಾಹಿತಿ. ಬ್ರಿಟಿಷ್ ಇರುವಾಗ ಆ ಸಂಘದ ಮೇಲೆ ಏನು ಬ್ಯಾನ್ ಬಂದಿರಲಿಲ್ಲ. ಹಾಗಾಗಿ ಮೊದಲನೇದೇ ತಪ್ಪು ಮಾಹಿತಿ ಅದು. ಆದರೆ ಸಂಘ ಬ್ರಿಟಿಷರ ವಿರುದ್ಧ ಕೆಲಸ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ಆಗಿನ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಿತ್ತು.
ಆದರೆ ಬ್ರಿಟಿಷರ ವಿರುದ್ಧವಾಗಿ ಸಂಘದ ಕಾರ್ಯಕರ್ತರು ಕಾರ್ಯನಿರ್ವಹಿಸ್ತಿದ್ರು ಅಂತ ಹೇಳಿ ತಾವು ಹೇಳ್ತಿದ್ದೀರಿ. ಇತ್ತೀಚಿನ ವ್ಯಾಖ್ಯಾನ ಅದಕ್ಕೆ ತದ್ವಿರುದ್ಧವಾಗಿದೆ. ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದವರು RSSನವರು, ಬ್ರಿಟಿಷರ ಪರವಾಗಿ ಭಾರತದ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದವರು RSSನವರು, ಹೀಗೆ ಆರೋಪಗಳು ಬರ್ತಾ ಇದೆ.
ಅದಕ್ಕೆ ಯಾವುದೇ ತಥ್ಯಗಳಿಲ್ಲ. ಯಾರು ಆ ಥರ ಹೇಳಿದ್ರೆ ಅದಕ್ಕೆ ಸತ್ಯವನ್ನು ಹೇಳಬೇಕು. ಉದಾಹರಣೆಗೆ ಸಂಘ ಶುರು ಮಾಡದಂಥ ಡಾಕ್ಟರ್ ಹೆಡ್ಗೇವಾರ್ ಅವರು ಆ ಕಾಲದ ಮಧ್ಯ ಭಾರತ ಅಂದರೆ ಸೆಂಟ್ರಲ್ ಪ್ರಾವಿನ್ಸಸ್ ಅಂತಾರಲ್ಲ, ಅದರ ಸೆಕ್ರೆಟ್ರಿ ಆಗಿದ್ದರು. ಅಂದರೆ ಅವರೆಲ್ಲರೂ ಕೂಡ ದೇಶದ ಪರವಾಗಿ ಬ್ರಿಟಿಷರ ವಿರುದ್ಧ ಕೆಲಸ ಮಾಡ್ತಿದ್ದವರೇ. ಡಾಕ್ಟರ್ ಹೆಡ್ಗೇವಾರ್ ಕ್ರಾಂತಿಕಾರಿಯಾಗೂ ಕೆಲಸ ಮಾಡಿದರು ಅನುಶೀಲನ ಸಮಿತಿಯಲ್ಲಿ. ಮತ್ತು ಸಂಘದ ಪ್ರಾರಂಭದ ಎಲ್ಲ ಕಾರ್ಯಕರ್ತರು ಕೂಡ ಕಾಂಗ್ರೆಸ್ನಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅದು ಯಾರು ಕ್ಷಮಾಪಣೆ ಪತ್ರವನ್ನು ಬರ್ಕೊಟ್ರು ಇತ್ಯಾದಿ ಅವ್ರು ಹೇಳೋದು ಒಳ್ಳೆಯದು. ಸುಮ್ಮನೆ ಆರೋಪ ಮಾಡಿದ್ರೆ ಅದನ್ನು ಗಂಭೀರವಾಗಿ ತಗೊಳ್ಳೋದು ಕಷ್ಟ.